ಬರ್ರಿ ಬರ್ರಿ, ಯಾರಂತ ಗೊತ್ತಾಗಲಿಲ್ಲ. ಅದೇ ನಿಮ್ಮ ಮನೆ ಪಕ್ಕ ಬಾಡಿಗೆ ಮನೆ ಖಾಲಿ ಇತ್ತಲ್ಲ, ಹೊಸದಾಗಿ ಬಂದಿದ್ದಾರೆ ಅಂತ ಗೊತ್ತಾಗಿತ್ತಲ್ಲ ನಿಮಗೆ, ಅದು ನಾನೇ ಬಂದಿರೋದು. ಅಕ್ಕಪಕ್ಕ ಮನೆ ಜನ ಯಾರೂ ಪರಿಚಯ ಇರಲಿಲ್ಲ, ಹೀಗಾಗಿ ನಾನೇ ಪರಿಚಯ ಮಾಡ್ಕೊಳಕ್ಕೆ ಬಂದೆ. ಇವತ್ತು ಜಾಯ್ನ್ ಆಗಿ ಒಂದು ಮಂತ್ ಆಗ್ತಾ ಬಂತು, ಹೀಗಾಗಿ ನಾನೇ ರಜಾ ಹಾಕಿ ಮನೆಯೆಲ್ಲ ನಮ್ಮ ಮನೆಯವಳು ಬೈತಾ ಇದ್ಲು, ಯಾರನ್ನೂ ಪರಿಚಯನ ಮಾಡ್ಕೊಂಡಿಲ್ಲ ನೀವು, ಬರೀ ನಾನೇ ಅಡ್ಡಾಡ್ತಿದ್ದೀನಿ, ಯಾರಾದರೂ ಪರಿಚಯ ಮಾಡ್ಕೊಳ್ಳಿ ಅಂತ ಬೈತಿದ್ಲು. ಆಮೇಲೆ ಮನೇಲಿ ಒಂದು ಸ್ವಲ್ಪ ಕರೆಂಟ್ ವೈರಿಂಗ್ ಎಲ್ಲ ಮಾಡಬೇಕಿತ್ತು, ಸ್ವಲ್ಪ ಹಾಳಾಗಿದೆ ಅನ್ಸುತ್ತೆ ಅದು. ಫ್ಯಾನ್ ಏನೋ ರೂಮಲ್ಲಿ ವರ್ಕ್ ಆಗ್ತಿಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಯಾರಾದರೂ ಗೊತ್ತಿದಾರ ಅಂತ ಕೇಳಕ್ಕೆ ಬಂದೆ ನಾನು. ನಿಮ್ಗೆ ಏನಾದರೂ ಗೊತ್ತಿದ್ದಾರಾ ಯಾರಾದರೂ? ಅಯ್ಯ, ನೀವ ಏನ್ರಿ ಅವ್ರು? ನಮ್ಮ ಮನೆಯನ್ನ ಹೇಳ್ತಿರ್ತಾಳೆ, ಹೊಸದಾಗಿ ಬಂದವರು ಚಲೋ ಅದಾರು, ಭಾಷಾ ಭಾಳ ಚೇಂಜ್ ಐತಿ, ನಾವು ಬಡಕ್ ಬಡಕ್ನ ಅರ್ಥ ಆಗೋದಿಲ್ಲ, ನಮ್ಮ ಭಾಷೆ ಅರ್ಥ ಆಕೋತಿಲ್ಲ ಯಾರಿಗೋ ಯಾರು ಗೊತ್ತವ್ರಿಗೆ ಅಂತ ಅಂತಿರ್ತಾಳೆ ಬಿಡ್ರಿ. ಆದ್ರೆ ನಿಮ್ಮನ್ನೇ ನೋಡಿದ್ದೇ ಇಲ್ಲ ನಾವು, ನೀವು ಒಂದ್ಸಲನೂ ಕಾಣಿಸಲಿಲ್ಲಲ್ಲ ಹೊರಗೆ ಎಲ್ಲೂ, ಹಿಂಗಾಗಿ ಗೊತ್ತೇ ಇರಲಿಲ್ಲ ನೋಡ್ರಿ. ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಗೊತ್ತಿರಾಕಿಲ್ಲ, ಅದಕ್ಕೆ ಹಂಗೆ ಮಾತಾಡೀನಿ. ಪರವಾಗಿಲ್ಲ ಬಿಡಿ, ಅದರಲ್ಲೇನಿದೆ. ನಾನು ಮನೇಲೇ ಇರಲ್ಲ. ಮಾರ್ನಿಂಗ್ 8 ಗಂಟೆಗೆ ಮನೆ ಬಿಟ್ಟರೆ ಈವ್ನಿಂಗ್ 8, ನೈಟ್ 9 8 ಗಂಟೆಗೆ ಬರ್ತೀನಿ, ಊಟ ಮಾಡ್ತೀನಿ, ಮಲ್ಕೋತೀನಿ, ಅಷ್ಟೇ ನಂದು ವರ್ಕು. ಹಿಂಗಾಗಿ ಗೊತ್ತಾಗಲ್ಲ ಅನಿಸುತ್ತೆ ನಿಮಗೆ ಅಲ್ವಾ? ನಮ್ಮದು ನಂಬರು ಇಲ್ವಲ್ಲ, ನಿಮ್ಮ ನಂಬರು ಕಳ್ತೀರ, ನಮ್ಮ ನಂಬರ್ ಕೊಡ್ತೀರಾ ನನಗೆ? ನಮ್ಮ ಮನೆದು ಸ್ವಲ್ಪ ವೈರಿಂಗ್ ಮಾಡಬೇಕಿತ್ತು. ಅಯ್ಯ, ಅದ್ರಾಗ ಏನೈತೆ ತಡ್ರಿ, ಸಂಜೆ ಕಟ್ಸಿ ನಮ್ಮ ಮನೆಗೆ ಬಂದಿರ್ತಾನವ ರಿಪೇರಿ ಮಾಡವ, ಅವ್ನು ಕರ್ಕೊಂಡು ನಿಮ್ಮ ಮನೆಗೆ ಬರ್ತಾನೆ, ನಾನು ಅಲ್ಲೇ ರಿಪೇರಿ ಮಾಡ್ಸೋನ್ ತಗೋರ. ಅವ ಫ್ಯಾನ್ ಗೀನ್ ಎಲ್ಲ ರಿಪೇರಿ ಮಾಡ್ತಾನವ. ಮತ್ತು ಒಂದು ಅಂಗಡಿ ಐತಿ, ಅಲ್ಲೆಲ್ಲ ಸಿಗ್ತಾವೆ ಸಾಮಾನು, ನಿಮ್ಗೆ ಏನು ಬೇಕಾದ್ರೆ ಹೊಸ ತಗೋರಿ, ಬೇಡಾರ ಅದನ್ನ ರಿಪೇರಿ ಮಾಡ್ಸಂಗಿದ್ರೆ ರಿಪೇರಿ ಮಾಡ್ಸೋಗ್ರಿ. ರಿಪೇರಿ ಎಲ್ಲ ಏನು ಬೇಡ, ನಾವು ಇನ್ನು ಈ ಮನೇಲಿ ಎಷ್ಟು ದಿನ ಇರ್ತೀವೋ ಏನೋ ಗೊತ್ತಿಲ್ವಲ್ಲ, ಹಿಂಗಾಗಿ ರಿಪೇರಿ ಅಷ್ಟೇ ಮಾಡ್ಸೋಣ, ನಾವು ಹೊಸದೇನು ಬೇಡ ಅನ್ಸುತ್ತೆ. ನೋಡಿರಿ ನಿಮ್ಗೆ ಹೆಂಗೆ ಆಕತ್ ಹಂಗೆ. ಸರಿ ಸರಿ, thank you. ನಂದು ಮನೇಲಿ ಸ್ವಲ್ಪ ಕೆಲಸ ಇತ್ತು, ನಾನು ಹೋಗಿ ಬರಲಾ? ಅಯ್ಯ, ಕುಂದ್ರ ಬರಲ್ಲ, ಒಳಗರೆ ಬರ್ರಿ, ಚಾರ ಕುಡಿಯಂತ್ರ. ಮತ್ತು ನಿಮ್ಗೇನಾರ ಅಭ್ಯಾಸ ಗಿಭ್ಯಾಸ ಇಟ್ಟಿಟ್ಟು ಏನಾರ ತೊಗೊಳ್ಳೋ ಅಭ್ಯಾಸ ಇದ್ರೆ ಬೇಕಾರೆ ಸಂಜೆ ಕಟ್ಸೆ ಬರ್ರಿ ನಮ್ಗೆ ಜೋಡಿ. ನಾವು ರಾತ್ರಿ 8-9 ಗಂಟೆಗೆ ಯಾವಾಗ ಯಾವಾಗ ಹೋಗಿರ್ತೇವೆ ಗಂಡಸರು ಎಲ್ಲರೂ ಕೂಡಿ ಉಣ್ಯಾನ ನಾಲ್ಕು ಮಂದಿ ನನ್ನ ಫ್ರೆಂಡ್ಸ್ ಅದು. ನಿಮ್ಗೆ ಪರಿಚಯ ಇದ್ರೆ ಬೇಕಾದ್ರೆ ಕರಿತಾನೆ ಮುಂದಿನ ಸಲ, ಬೇಕಾದ್ರೆ ಬರ್ರಿ, ಅದ್ರಾಗ ಏನೈತಿ ಹೌದಿಲ್ಲ. ನಾನು ತೊಗೊಳ್ತೀನಿ ಆ್ಯಕ್ಚುಲಿ, ಅದು ನನ್ನ ಮಿಸ್ಸಸ್ಗೆ ಗೊತ್ತಿಲ್ಲ, ಗೊತ್ತಾದರೆ ಮಾತ್ರ ನಂದು ಜೀವನ ಸುಮ್ಮನೆ ಬಿಡಲ್ಲ ಅವಳು, ನನ್ನ ತಿಂದು ನೂರು ಕುಡಿದು ಬಿಡ್ತಾಳೆ. ಭಾಳ ಭಜಂತ್ರಿ ಇದ್ದಾಳೆ ನನ್ನ ಹೆಂಡತಿ. ಅಪ್ಪ, ನಂಗೆ ಅವಳ ಕೈಯಲ್ಲಿ ಸಿಕ್ಕಾಕೊಳ್ಳೋಕ್ಕೆ ಮನಸ್ಸೇ ಇಲ್ಲ. ಹಿಂಗಾಗಿ ನಾನು ಅಲ್ಲಿ ಫ್ರೆಂಡ್ಸ್ ಇದ್ರೂ ನನ್ನ ಹೆಂಡತಿ ಯಾವಾಗಾದರೂ ತವ್ರ ಮನೆಗೆ ಹೋದಾಗ ಮಾತ್ರ ಕುಡಿತಿದ್ದೆ, ಇಲ್ಲಾಂದರೆ ಅವಳು ಕಣ್ ತಪ್ಪಿಸಿ ನಾನು ಕುಡಿಯೋದಂದರೆ ಅದು ಒಂದು ದೊಡ್ಡ ಸಾಹಸ ಮಾಡ್ದಂಗೆ ಆಗ್ತಿತ್ತು ನನಗೆ. ಅಪ್ಪ, ನೀವಷ್ಟು ಸಲೀಸಾಗಿ ಹೇಳ್ತೀರಾ, ನಿಮ್ಮ ಮನೇಲಿ ಯಾರು ಇಲ್ವಾ? ಅಯ್ಯ, ಆಕೇನು ಮಾಡ್ತಾಳೆ ಹುಚ್ಚುಮೂಳಿ, ಎಲ್ಲೇ ಬಿದ್ದಿರ್ತಾಳೆ ಒಳಗೆ. ನಾ ಹೇಳೇ ಹೊಕ್ಕೇನ ಆಕೆಗೆ, ನಾ ಲೇಟ್ ಆಕತಿ ಊಟಕ್ಕೆ, ನಾ ಫ್ರೆಂಡ್ಸ್ ಜೋಡಿ ಹೊಂಟೇನಿ, ನಾ ಬರೋದಿಲ್ಲ ಅಂತ, ಊಟಕ್ಕೆ ಬರೋದಿಲ್ಲ, ನೀವು ಉಂಡು ಮಕ್ಕೋರಿ ಅಂತ ಹೇಳಿ ಹೊಕ್ಕೇನ. ಆಕೇನು ಮಾಡಕ್ಕದ ಏನ್ರ ಅಂದ್ರೆ ನಾಲ್ಕು ತೆಗೆದು ಬಿಡ್ತಾನೆ ಆಕಿಗೆ, ಕ್ವಾಯ್ ಕ್ವಾಸ್ ಅನ್ಲಿಕ್ಕೆ ನಾವು ಏನಾರ.
ನಿಮ್ಮ ಹೆಂಡ್ತಿಗೆ ಹೆಂಗೆಲ್ಲ ಬೈತೀರಾ ನೀವು? ಹಿಂಗೆಲ್ಲ ಬೈಬಾರ್ದು ಕಣ್ರಿ ಹೆಂಡ್ತಿಗೆ. ಬೈಯೋದಲ್ಲ, ಹೇರೇ ಬಿಡ್ತಾನಕಿ ಕೊಯ್ ಅಂದ್ಲ ಏನಾರ. ಹಾಗೆಲ್ಲ ಅನ್ಬಾರ್ದು ಕಣ್ರಿ. ಅವಳು ಅವ್ರೇನಾದ್ರು ಕೇಳಿಸ್ಕೊಂಡ್ರೆ ತಪ್ಪಲ್ವಾ? ಏನೂ ತಪ್ಪಿಲ್ಲ, ಒಪ್ಪಿಲ್ಲ. ನೀವು ಕುಡಿತೀರಂದ್ರೆ ಹೇಳ್ರಿ ಬೇಕಾರೆ, ತಗೋತೇನಂದ್ರೆ. ನಾನು ಮುಂದಿನ ಸಲ ಹೋಗ್ಬೇಕಾರ ಕರ್ಕೊಂಬರ್ತ ಕರೀತೆ ನಿಮಗೆ. ಸೂಕ್ಷ್ಮ ಬರ್ರಿ, ಇಲ್ಲಿ ಬಾಜು ಮನೆಯವ್ರು ಕರ್ದಾರು, ಊಟಕ್ಕೆ ಹೋಗೋಣಂತ, ಮಂದಿ ಪರಿಚಯ ಮಾಡಿಸ್ತಾರು. ಯಾರೂ ನೀವು ಹೊರಗೆ ಬಂದೇ ಇಲ್ಲ, ಹಂಗೆ ಹಿಂಗೆ ಅನ್ನತ್ತೀರ ಅಂತ ಹೇಳಿ ಒಂದು ಏನ್ರ ಹೇಳಿ ಬರ್ರಿ, ಹಂಗೆ ಕರ್ಕೊಂಡು ಹೋಗ್ಕನ. ಆದರೆ ನಾನು ಹಾಡೆಲ್ಲ ಕುಡಿಯಲ್ಲ, ತುಂಬ ಲೈಟಾಗಿ ಕುಡಿತೀನಿ. ನೀವು ಬಂದರೆ ಬರ್ರಿ, ನಾಲ್ಕು ಮಂದಿ ಪರಿಚಯ ಮಾಡ್ಕೋರಿ, ಜೀವನ ಎಷ್ಟು ಮಜಾ ಇರ್ತೈತೆ ನೋಡ್ರಿ ಹಂಗೆ. ಹಾಂ, ಅದು ಸರಿ. ಹಾಂ ಹಾಂ ನಾ ಸಂಜೆ ಕಡೆ ಕರ್ಕೊಂಬರ್ತೇನೆ ತಗೋರಿ, ನೀವು ಹೋಗಿರಿ ಈಗ. ಬೇಕಾದ್ರೆ ಫ್ಯಾನ್ ಬೇಕಾದ್ರೆ ಹೇಳ್ರಿ, ಒಂದು ಟೇಬಲ್ ಫ್ಯಾನ್ ಐತೆ ನಮ್ಮ ಮನೆಗೆ, ಕೊಟ್ಟು ಕಳ್ಸ್ಲೇನೆ? ಬೇಡ ಬೇಡ, ಹಾಲಲ್ಲಿ ಫ್ಯಾನ್ ಇದೆ, ರೂಮಲ್ಲಿ ಇಲ್ಲ ಅಷ್ಟೇ. ನೈಟ್ ನಿದ್ದೆ ಬರ್ತಿಲ್ಲ, ಹಿಂಗಾಗಿ ಬೇಕಾಗಿತ್ತು. ಈವ್ನಿಂಗ್ ಕರ್ಕೊಂಬನ್ನಿ ನೀವು, ನಾನು ಅಮೌಂಟ್ ಏನಿದೆ ಅದು ಪೇ ಮಾಡ್ತೀನಿ ಅವ್ರಿಗೆ. ಆತು ತಗೋರಿ, ಕರ್ಕೊಂಬರ್ತೇನೆ, ಅದ್ರಾಗ ಏನೈತಿ. ನೀವು ಹೋಗಿ ಆರಾಮ್ ಊಟ ಮಾಡಿ ಮಕ್ಕೊಂಡಿರಿ, ಸಂಜೆ ಕಡ್ಸೆ ಬರ್ತಾನ, ಕರ್ಕೊಂಬರ್ತಾನೆ. ಓ, ತುಂಬ thanks ಕಣ್ರಿ, ನಾನು ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆತು ಆತು ತಗೋರಿ, ಹೋಗ್ಬರ್ರಿ. ತುಂಬ ಒಳ್ಳೆ ಜನನಪ್ಪ, ಅವಳು ಹೇಳಿದ್ದೆ ಸರಿ, ತುಂಬ ಒಳ್ಳೆ ಜನ. ಬೇಕ್ರು ಮಂಗ್ಯಾನ ನನ್ನ ಮಗ, ಹಿಂಗೆ ಮಾತಾಡ್ರೆ ತಡಿತಾನ ಇವ ಇಲ್ಲಿ.